ನೌಕರರಿಗೆ ಸರ್ಕಾರದಿಂದ ಗುಡ್ ನ್ಯೂಸ್ ಇದೆ. ಋತುಚಕ್ರ ಸಮಯದಲ್ಲಿನ ರಜೆಗೆ ಮುಖ್ಯಮಂತ್ರಿ ಅನುಮೋದನೆ ಕೊಟ್ಟಿದ್ದಾರೆ. ವಾರ್ಷಿಕ 12 ವೇತನ ಸಹಿತ ರಜೆಗೆ ಸರ್ಕಾರದ ಆದೇಶ ಹೊರಬಿದ್ದಿದೆ. 12 ದಿನಗಳ ಕಾಲ, ವರ್ಷಕ್ಕೆ 12 ದಿನ ಅಂದರೆ ತಿಂಗಳಿಗೆ ಒಂದು ದಿನ ಲೆಕ್ಕ ಆಯಿತು. 12 ದಿನಗಳ ಕಾಲ ರಜೆ ಇರುತ್ತೆ ಅಂಥೇಳಿ ಮುಖ್ಯಮಂತ್ರಿಗಳು ಆದೇಶವನ್ನು ಮಾಡಿದ್ದಾರೆ. ತಿಂಗಳಿಗೆ ಒಂದು ದಿನದ ವೇತನ ಸಹಿತ ರಜೆ ಅಂದರೆ ಆ ರಜೆ ತಗೊಂಡ ಮಾತ್ರಕ್ಕೆ ಅವರ ಸಂಬಳವನ್ನು ಅಥವಾ ವೇತನವನ್ನು ಕಟ್ ಮಾಡುವಂತಿಲ್ಲ. ಅವರಿಗೆ ನೀವು ವೇತನನೂ ಕೊಡಬೇಕು ಒಂದಿನದ್ದು, ರಜೆನೂ ಕೊಡಬೇಕು ಅವರಿಗೆ ಆ ದಿನದ್ದು ಅಂಥೇಳಿ 18ರಿಂದ 52 ವಯಸ್ಸಿನ ಮಹಿಳೆಯರಿಗೆ ಈ ಆದೇಶ ಅನ್ವಯ ಆಗುತ್ತೆ. ಜೊತೆಗೆ ರಜೆ ಮಂಜೂರು ಮಾಡುವುದಕ್ಕೆ, ರಜೆಯನ್ನು ಗ್ರ್ಯಾಂಟ್ ಮಾಡುವುದಕ್ಕೆ ಸಕ್ಷಮ ಪ್ರಾಧಿಕಾರಕ್ಕೆ ಅಧಿಕಾರವನ್ನು ಕೊಡಲಾಗಿದೆ. ಈ ರಜೆ ಪಡೆಯೋದಕ್ಕೆ ವೈದ್ಯಕೀಯ ಪ್ರಮಾಣ ಪತ್ರ, ರಜೆ ಕೊಡೋದೊಂದು ಕಡೆ, ಇನ್ನೊಂದು ಕಡೆ ಮೆಡಿಕಲ್ ಸರ್ಟಿಫಿಕೇಟ್ ಯಾಕೆ ತಂದಿಲ್ಲ, ಆ ಸರ್ಟಿಫಿಕೇಟ್ ತಂದ್ರೇ ರಜೆ ಕೊಡೋದು, ಆ ಥರ ಹೇಳುವಂತಿಲ್ಲ. ಆ ವೈದ್ಯಕೀಯ ಪ್ರಮಾಣ ಪತ್ರದ ಅವಶ್ಯಕತೆ ಕೂಡ ಇರೋದಿಲ್ಲ. ಖಾಯಂ ಹಾಗೂ ಹೊರಗುತ್ತಿಗೆ ಮಹಿಳಾ ನೌಕರರಿಗೆ ಇದು ಅನ್ವಯ ಆಗುತ್ತೆ.